ಇವತ್ತು Sattvika Dhriti, ರಾಜಸಿಕ ಧೃತಿ, ತಾಮಸಿಕ ಧೃತಿ.
ತಾತ್ವಿಕ ಧೃತಿನ
ಅಯ್ಯೋ ಧೃತಿ, ಧೃತಿ ಅಂದರೆ ಗೊತ್ತಾ ಏನು?
ಬೆಳಕು ಅಂತನ?
ಹಾಂ, ಧೃತಿ ಅಂದರೆ ಸ್ಟೆಡ್ ಫಾಸ್ಟ್ನೆಸ್ ಅಂತ ಇಂಗ್ಲೀಷಲ್ಲಿ, ಸ್ಟೆಡ್ ಫಾಸ್ಟ್ನೆಸ್.
ಬೆಳಕು ಅಂತನ?
ನನಗೆ ಒಂದು ಮಾತ್ರ ಇದು ಅರ್ಧ, ಯಾಕಂದರೆ ಅದು ಸ್ವಲ್ಪ ತುಂಬ ಇಂಪಾರ್ಟೆಂಟ್ ಅನ್ನಿಸ್ತಾ ಇದೆ ನನಗೆ. ನಾವು ಇಷ್ಟೊತ್ತು ಮಾತಾಡಿದ್ದು ಈ ಸಾಧನೆ ಮಟ್ಟಕ್ಕೆ Sattvika Dhriti ನಮಗೆ ಬೇಕು. ರಾಜಸಿಕ ತಾಮಸಿಕ ಆಮೇಲೆ ನೋಡೋಣ. Sattvika Dhriti ಸ್ವಲ್ಪ ಟಚ್ ಮಾಡಿ ಆಮೇಲೆ ಕಗ್ಗಕ್ಕೆ ಹೋಗ್ಬಿಡ್ತೀನಿ. ಅದನ್ನು ಪುನಃ ನಾನು ಮುಂದಿನ ಕ್ಲಾಸಲ್ಲಿ ಧೃತಿ ಮಾಡೋಣ. Dhriti is very important. ನಾನು ಹೋದ ಸರಿ ಹೇಳಿದೆ, ಅವನು ಗುರುಗಳೇ ಈ ಮುಮುಕ್ಷುತ್ವ ಹೇಗೆ ಬರುತ್ತೆ ಅಂತ ಗುರುಗಳನ್ನ ಕೇಳಿದಾಗ ಅವರು ಕರ್ಕೊಂಡೋಗಿ ನೀರೊಳಗೆ ಮುಳುಗಿಸ್ಬಿಟ್ಟು ಕತ್ತಿ ಹಿಡಿದ್ಬಿಟ್ಟು ನಿನಗೆ ಒದ್ದಾಡ್ತಾ ಇದ್ದಾಗ ತೆಗೆದು ನಿನಗೇನು ಅನ್ನಿಸ್ತು ಅಂದರೆ ಒಂದು ಸಾರಿ ಮೇಲೆ ಬಂದುಬಿಡೋಣ, ಬರಬೇಕು ಅಂತ ಅನ್ನಿಸ್ತು. ಆ ಒಂದು ಸಾರಿ ಮೇಲೆ ಬರಬೇಕು ಅಂತಹ ಡಿಸೈಡ್ ಮಾಡಿದಲ್ಲ ಮೈಂಡು, ಧೃತಿ, ಅದು ಧೃತಿ. ನಿಮ್ಗೆ ಆ ಥರ ಬಂದಿದೆಯಾ ಯಾವ ಥರ? ಆ ಥರ ಯಾವ ಥರ ಬಂದಿದೆಯಾ?
ಇಲ್ಲ, ಬಂದಿಲ್ಲ.
ಮತ್ತು ಇನ್ಯಾವ ಥರ ಬಂದಿದೆ ಧೃತಿ?
ತಪ್ಪಿಸ್ಕೊಳ್ಳೋದು ಬರುತ್ತಷ್ಟೆ.
Sattvika Dhriti, ರಾಜಸಿಕ ಧೃತಿ, ತಾಮಸಿಕ ಧೃತಿ. ಅದರಲ್ಲಿ ಕೆಲವು ಒಂದೆರಡು ಪಾಯಿಂಟ್ ಹೇಳ್ತೀನಿ, ಆಮೇಲೆ ಕಗ್ಗ ಮಾಡೋಣ. ಇದನ್ನು ಪುನಃ ಮುಂದಿನ ಕ್ಲಾಸಲ್ಲೇ ಕಂಟಿನ್ಯೂ ಮಾಡಬೇಕು, ಯಾಕಂದರೆ ಧೃತಿ ನನಗೆ ಯಾಕೋ ಭಾಳ ಇಂಪಾರ್ಟೆಂಟು. ನೋಡಿ, ಇದು 18ನೇ ಅಧ್ಯಾಯ. ನಾನು ಎಲ್ಲೆಲ್ಲಿನೂ ತೊಗೊಂಡಿರ್ತೀನಿ, ಯಾಕಂದರೆ ನಮ್ಮ ಡಿಸ್ಕಷನ್ಗೆ ಅನುಕೂಲ ಆಗೋ ಥರ ನಮ್ಮ ಥಾಟ್ ಫ್ಲೋ ಜೊತೆ ಹೋಗಲಿಕ್ಕೋಸ್ಕರ ತೊಗೊಂಡಿದ್ದೀನಿ. ಸಾತ್ವಿಕ ಬುದ್ಧಿ ಆಯಿತು, ತಾಮಸಿಕ ಬುದ್ಧಿ ಆಯಿತು, ರಾಜಸಿಕ ಬುದ್ಧಿ ನೋಡಿದೆ ಹೋದ ಸರಿ, ತಾಮಸಿಕ ಆಯಿತು. ಇವತ್ತು ಧೃತಿ. ಧೃತ್ಯ ಯಯಾ ಧಾರಯತೆ ಮನಃಪ್ರಾಣೇಂದ್ರಿಯ ಕ್ರಿಯಾ ಯೋಗೇನ ವ್ಯಭಿಚಾರಿಣ್ಯ ಧೃತಿ ಸಾ ಪಾರ್ಥ ಸಾತ್ವಿಕಿ. ಧೃತ್ಯ ಯಯಾ ಧಾರಯತೆ ಮನಃಪ್ರಾಣೇಂದ್ರಿಯ ಕ್ರಿಯಾ ಯೋಗೇನ ಅವ್ಯಭಿಚಾರಿಣ್ಯ ಧೃತಿ ಸಾ ಪಾರ್ಥ ಸಾತ್ವಿಕಿ. ಏನಿದು? The unwavering fortitude by which through yoga ಅದು ಹಾಗೆ ತಗೊಳ್ಳಿ, ಅದಕ್ಕೆ ಆಮೇಲೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. The functions of the mind, the prana and the senses are restrained. That fortitude Partha is sattvic pure. ನಾನು ಹೇಳ್ತೀನಿ ನೋಡಿ, the functions of the mind, the prana and the senses are restrained. That ಈಗ ಆ ಹುಡುಗನ್ನ ನೀರಲ್ಲಿ ಒತ್ತಿಟ್ಟಾಗ ಏನಿತ್ತು, ಮೈಂಡ್ ಗಿಂಡ್ ಎಲ್ಲ ಸೇರಿ ಒಂದೇ ಸರಿ ಅದು ಆ ಫೋರ್ಟಿಟ್ಯೂಡ್ ಇದು.
ಸರ್ವೈವಲ್.
ಸರ್ವೈವಲ್. ಸರ್ವೈವಲ್ ಅರ್ಥ ಆಯ್ತಾ? ಧೃತಿ, ಅದು ಧೃತಿ. Sattvika Dhriti ಅಂದರೆ ಇದಕ್ಕೊಂದು ಲಿಂಕ್, ಇದಕ್ಕೆಲ್ಲ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗಿದ್ದಾರೆ ಟೆಕ್ನಿಕಲಿ. ಬಟ್ ಈ ಧೃತಿ ಹೇಗೆ ಬರುತ್ತೆ ಅಂದರೆ ಇದಕ್ಕೊಂದು ಪ್ರೀ ಕಂಡೀಷನ್ ಇದೆ. ಅಲ್ಲೇನಾಯಿತು, ನಾನು ಬದುಕಬೇಕು ಅನ್ನೋ ಒಂದು ಇದರಲ್ಲಿ ಅವನು ಮೇಲೆ ಬರಬೇಕು. ಇಲ್ಲಿ ಚಿನ್ಮಯ ಅಂತ ಹೇಳ್ತಾರೆ ನೋಡಿ, ಒಂದು ನಿಮಿಷ. ಹಾಂ, with faithful contemplation upon the self ಹೇಳ್ತೀನಿ. With faithful contemplation upon the self, the mind gains in its steadiness and equipoise peace and satisfaction, and therefore it develops its capacity to rule over the sense organs. ಇನ್ನೊಂದು ಸರಿ ಕೇಳಿ, ಇನ್ನೊಂದು ಸರಿ ಹೇಳ್ತೀನಿ, ತುಂಬ ಇಂಪಾರ್ಟೆಂಟು, ತುಂಬ ಇಂಪಾರ್ಟೆಂಟ್. ಇದು ಯಾಕೆ ಅಂತ ಹೇಳ್ತೀನಿ. With faithful contemplation upon the self, ಯಾವ ಥರ ಮಾಡಿದ್ದೀವಾ? ಮಾಡಿಲ್ಲ, ಇದು ನಮ್ಗೆ ಆಗಲ್ಲ ಹಂಗಾದ್ರೆ. The mind gains its steadiness and equipoise, peace and satisfaction, and therefore it develops its capacity to rule over the sense organ. ನಿಮ್ಮ ಮೈಂಡನ್ನ ಸೆಲ್ಫಲ್ಲಿ ಅಲ್ಲಿ ತಗೊಂಡೋಗಿ ಫಿಕ್ಸ್ ಮಾಡಿದಾಗ ನಿಮ್ಮ ಒಳಗಡೆ ಇಂಟಗ್ರೇಷನ್ ಆಫ್ ಪರ್ಸನಾಲಿಟಿ ಅಂತ ಹೇಳ್ತಾರೆ. ಇಂಟಗ್ರೇಷನ್ ಅಂದರೆ ಏನು ಗೊತ್ತಾ? ಬಾಡಿ, ಮೈಂಡ್, ಇಂಟೆಲೆಕ್ಟ್ ಅಷ್ಟು ಕೂಡ ನಿಮ್ಮ ಸ್ಪಿರಿಟ್ ತೋರಿಸಿರೋ ದಾರಿಲಿ ಹೋಗುವಂಥದ್ದು.
ಒಗ್ಗಟ್ಟು. ಒಗ್ಗಟ್ಟು.
ನೀವು ಯಾವ ಗೋಲನ್ನು ಫಿಕ್ಸ್ ಮಾಡಿದಿರಿ ಆ ದಾರಿಲಿ ನಿಮ್ಮ ಬಾಡಿ, ನಿಮ್ಮ ಮೈಂಡು, ಇಂಟೆಲೆಕ್ಟ್ ಇಷ್ಟು ಒಂದೇ ದಾರಿಲಿ ಹೋಗ್ತಾ ಇರೋದು. ಇದು ಧೃತಿ, ಸ್ಟೆಡ್ ಫಾಸ್ಟ್ನೆಸ್. ಅರ್ಜುನನಿಗೆ ಏನು ಕಾಣ್ತಾ ಇದೆ ನಿನಗೆ ಅಂತ ಕೇಳಿದ್ರೆ ಕಣ್ಣು ಕಾಣ್ತಾ ಇದೆ, ಮರ ಕಾಣ್ತಾ ಇಲ್ಲ, ಹಕ್ಕಿ ಕಾಣ್ತಾ ಇಲ್ಲ, ಎಲೆ ಕಾಣ್ತಾ ಇಲ್ಲ, ಏನು ಕಾಣ್ತಾ ಇಲ್ಲ.
ಕಣ್ಣಷ್ಟೇ.
ನೋಡಿ ಈಗ ಓದ್ತೀನಿ ನೋಡಿ. With the faithful contemplation upon the self, the mind gains its steadiness and ಮೈಂಡ್ಗೆ ತನ್ನಿಂತಾನೇ ಬಂದ್ಬಿಡುತ್ತೆ ಆ ಶಕ್ತಿ. ಇದು ಎಲ್ಲಿಂದ ಬರುತ್ತೆ ಅಂತ ಕೇಳಬೇಡಿ. ಇಲ್ಲಿ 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 ಒಂದು ಸೀಕ್ರೆಟ್ ಇದೆ, ಇಲ್ಲೊಂದು ಸೀಕ್ರೆಟ್ ಇದೆ. ಮೈಂಡ್ ಅಷ್ಟು ಸರೆಂಡರ್ ಆದಾಗ ಅದು ಬಂದು ಇದ್ರ ಮೂಲಕ ಕೆಲಸ ಮಾಡುತ್ತೆ, ಆ ಶಕ್ತಿ ಮೈಂಡ್ ಮೂಲಕ ಕೆಲಸ ಮಾಡುತ್ತೆ,
ಹ್ಞೂ ಹ್ಞೂ ಆ ಲೆವೆಲ್ ಕೆಲಸ ಮಾಡೋರು ಗೊತ್ತಾ?
ಅದು ಕೆಲಸ ಮಾಡುತ್ತೆ ಸರ್ ನಿಮ್ಮ ಮೂಲಕ.
ಹಾಂ.
ಇವಾಗ ಕನಕದಾಸ ಅಲ್ಲಿ ಒಳಗಡೆ ಬಿಡಲಿಲ್ಲ, ಹಿಂದ್ಗಡೆ ಹೋದ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಬಾಗಿಲನ್ನು ತೆರೆದು
ಸೇವೆಯನ್ನು ಕೊಡೋರು.
ಈ ಮೈಂಡು ಟೋಟಲ್ ಮೈಂಡಿಗೆ ಸರೆಂಡರ್ ಆದಾಗ ಪಾಸಿಬಲ್. ನಿಮ್ಮ ಮೈಂಡು ಟೋಟಲ್ ಮೈಂಡ್ ಬೇರೆ ಬೇರೆ ಆಗಲ್ಲ, ಒಂದೇ ಆಗಿಬಿಡುತ್ತೆ ಅವಾಗ. It gains. It gains ಅಂದರೆ ಏನು? ಅಲ್ಲಿಂದ ಎಲ್ಲಿಂದ ಬರುತ್ತೆ ಅದು? ಟೋಟಾಲಿಟಿಯಿಂದ ಬರಬೇಕು, ನೀವು ಬೇರೆ ಎಲ್ಲಿಂದ ಬರೋಕ್ಕೆ ಸಾಧ್ಯ ಇಲ್ಲ. ನೀವು ಮೈಕ್ರೋಕಾಸಮ್, ಅದು ಮ್ಯಾಕ್ರೋಕಾಸಮ್. ನೀವು ಕಾಂಟಂಪ್ಲೇಟ್ ಮಾಡಿ ಅದರ ಸರೆಂಡರ್ ಆದಾಗ ಅದು ನಿಮ್ಮ ಮೂಲಕ ಕೆಲಸ ಮಾಡ್ತದೆ. ಈಗ ನೋಡಿ, ಒಂದು ಕಡೆ ನೀರು, ನೆಲದ ಮೇಲೆ ನೀರು, ನಾನು ಎಷ್ಟೋ ಸರಿ ನೆಲದ ಮೇಲೆ ಒಂದು ಕಡೆ ನೀರು ಚೆಲ್ಲಿದ್ದೀರ, ಒಂದಿಷ್ಟು ದೊಡ್ಡ ಜಾಗದಲ್ಲಿ ನೀರಿದೆ, ಪಕ್ಕದಲ್ಲಿ ಒಂದು ಡ್ರಾಪ್ ನೀರಿದೆ, ನೀವು ಮೆಲ್ಲ ಒಂದು ಲೈನಿಗೆ ಹೀಗೆ ಹಿಂಗೆ ಮಾಡಿ ಆದಷ್ಟು ಇದ್ರ ಬರ್ this water gauge entire ಅಷ್ಟು ನೀರ್ದು ಕೆಪಾಸಿಟಿ ಇದಕ್ಕೆ ಬರುತ್ತಾ? ಬರುತ್ತಾ? ಮೈಂಡು ಹಾಗೆ, ಮೈಂಡು ಹಾಗೆ. ನೀವು ಸೆಲ್ಫ್ಗೆ ದೊಡ್ಡ ಬೃಹತ್ತಿಗೆ ನೀವು ಯಾವಾಗ ನಿಮ್ಮನ್ನು ಅರ್ಪಿಸ್ಕೋತೀರಾ, ಬೃಹತ್ ನಿಮ್ಮ ಮೂಲಕ ಕೆಲಸ ಮಾಡಿಬಿಡುತ್ತೆ. ನಿಮ್ಮ ಮೈಕ್ರೋಕಾಸಮ್ದು ಇದನ್ನು ನೀವು ಕ್ವಾಲಿಟಿನ ಕಳ್ಕೊಂಡ್ಬಿಡ್ತೀರಾ. ಮಹಾತ್ಮರಿಗೆಲ್ಲ ಇದೇ ಆಗಿರೋದು. ಅವ್ರು ಬರೀ 1% ಮಾತ್ರ ಅವ್ರ ಬಾಡಿಲಿದ್ದರೆ ಅಷ್ಟೇ, ಮಿಕ್ಕಿದೆಲ್ಲ ಅದು ಕೆಲಸ ಮಾಡ್ತಾಯಿತ್ತು. You got it? You got it? ಇದು ಸ್ವಲ್ಪ ಬೇಕು ನೋಡಿ. ಇದನ್ನು ಪುನಃ ಇದಿಷ್ಟೇ ನಿಲ್ಲಿಸ್ತೀನಿ, ಮುಂದಿನ ಕ್ಲಾಸಲ್ಲಿ ಪುನಃ ಇದನ್ನು ಧೃತಿನ ತೊಗೊಳ್ತೀನಿ. ಇದರಲ್ಲಿ ನಾವು ಸಾಧಕರಿಗೆ ಭಾಳ ಮುಖ್ಯ ಇದು.
ಧಾರಾವಾಹಿ ಥರ.
ಹಾಂ, ಯಾಕೆ ಇಲ್ಲ, ಈ Sattvika Dhriti ಇದೆಯಲ್ಲ, ಸಾತ್ವಿಕ ಧೃತಿಯಲ್ಲಿ ಸಾತ್ವಿಕ ಧೃತಿ ನೀವು ಸತ್ವಗುಣ ಮೀರಿ ಹೋಗುವಂಥದ್ದು ಇದು.
ಹ್ಞೂ ಹ್ಞೂ ಅದು ಬೇಕದು.
ಸತ್ವಗುಣ is not the end.
ಹಾಂ.
ಸತ್ವವನ್ನು ಮೀರಿ ಹೋಗ್ಬೇಕು ನೀವು.
ಹ್ಞೂ.
That is your goal. ಗುರುವನ್ನು ಮೀರಿ ಹೋಗಬೇಕು, ದೇವರನ್ನು ಮೀರಿ ಹೋಗಬೇಕು, ನಿಮ್ಮ ಇಷ್ಟ ದೇವರನ್ನು ಮೀರಿ ಹೋಗಬೇಕು. ಹಾಂ, ಕಗ್ಗ ತಗೊಳ್ಳಿ. ಓ ಸರಿ, ಒಂದೇ ಕಗ್ಗ ಮಾಡಲಿಕ್ಕಾಗಿದ್ದು. ನನಗೆ ಗೊತ್ತಿಲ್ಲ ಎಷ್ಟು ನಿಮಗೆ ಕ್ಯಾಚ್ ಆಯಿತು ಅಂತ, ಬಟ್ I was
ಅಷ್ಟು ಕಷ್ಟ ಇದು ಸ್ವಲ್ಪ ಹೋಗ್ಬೇಕು ಅಲ್ಲಿಗೆ. ಆ ಧೃತಿ ಸ್ವಲ್ಪ ತೊಂದರೆ.
ಸ್ವಲ್ಪ ರೆಡಿ ಇಲ್ಲ, ರೆಡಿ ಇಲ್ಲ.
ಈಗ ಟಚ್ ಆದಾಗ
ಹಾಂ, spiritual conviction, not even intellectual conviction. Spiritual conviction ಅಂದರೆ this microcosm is trying to reach macrocosm, leaving everything.
ಇದು ಅದಕ್ಕೆ ಮೀರಿದ ಒಂದು ಸ್ವಲ್ಪ ಕಷ್ಟ.
ನಾನು ಏನು ಹೇಳೋಕ್ಕಾಗತ್ತೆ? ನಮ್ಮ ಬಾಡಿ, ನಮ್ಮ ಮೈಂಡು, ನಮ್ಮ ಎಕ್ವಿಪ್ಮೆಂಟು ಎಷ್ಟು ಮಟ್ಟಿಗೆ ತಯಾರಾಗಿದೆ ಅಷ್ಟರ ಮಟ್ಟಿಗೆ ಇದು ಸ್ವಲ್ಪ ತಡ್ಕೊಳ್ಳುತ್ತೆ. ಅದ್ರ ಮೇಲೆ ಬಂದರೆ ಅದು ಅಲ್ಲಲ್ಲ, ಅದು ಇರೋದೇ ಹಾಗೆ. ಯಾಕೆಂದರೆ ಇದಕ್ಕೆ ತುಂಬ ಸಾಲಿಟ್ಯೂಡ್ ಬೇಕಾಗುತ್ತೆ, ಏಕಾಂತ ಬೇಕಾಗುತ್ತೆ, ಆಮೇಲೆ ವಿಚಾರ ಮಾರ್ಗ ಬೇಕಾಗುತ್ತೆ, ಫುಡ್ ಡಿಸಿಪ್ಲಿನ್ ಬೇಕಾಗುತ್ತೆ, ನಿದ್ರೆ ಡಿಸಿಪ್ಲಿನ್ ಬೇಕಾಗುತ್ತೆ, ಕರ್ಮ ಡಿಸಿಪ್ಲಿನ್ ಬೇಕು, ಎಲ್ಲ ಡಿಸಿಪ್ಲಿನ್ ಆಗಿ ಏನು ನಿಮಗೆ ಯಾವ ಡಿಪೆಂಡೆನ್ಸಿನೂ ಇಲ್ಲ ಅನ್ನೋ ಮಟ್ಟಕ್ಕೆ ನೀವು ಹೋದಾಗ ಈ ಥರ ಆಲೋಚನೆಗಳು ನಿಮಗೆ ಬರ್ತವೆ.
ಎರಡು ಕಾಂಟ್ಯಾಕ್ಟ್ ವಿಚಾರ ಮಾಡಿ ಒಂದು ಸರಿ ಅದು ಬರೋಕ್ಕೆ ಶುರುವಾದಾಗ again you come back and you do whatever, ನಿಮ್ಮ ಮನೆ ಕೆಲಸ ಮಾಡಿ, ಅದು ಮಾಡಿ, ಇದು ಮಾಡಿ, ಬಟ್ ಮೈಂಡ್ ಮಾತ್ರ ಅಲ್ಲಿರುತ್ತೆ. ಮೈಂಡ್ ಸುತ್ತಿ ಸುತ್ತಿ ಖಗವ ಗೂಡ ನೆನಪು ಎಳೆಯುವುದು, ಹಾಗೆ ಮೈಂಡ್ ಅಲ್ಲಿರುತ್ತೆ.